ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ರಿಗೂ ನಮ್ಮ tasty_yatra Kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಲ್ಲಿ ನೋಡ್ತಿರ್ಬೋದು ಕಬ್ಬಿನ ಬೆಳೆ ಬೆಳೆಯೋದಕ್ಕೆ ಯಾವ ರೀತಿ ಒಂದು ಭೂಮಿನ ಸಿದ್ಧಪಡಿಸಿದ್ದಾರೆ ಅಂತೇಳಿ. ಕಬ್ಬಿನ ಬೀಜ ಬಿತ್ತನೆಗೆ ಈ ರೀತಿ ಒಂದು ಭೂಮಿನ ನಾವು ಸಿದ್ಧಪಡಿಸ್ಕೊಬೇಕಾಗತ್ತೆ. ಸೊ ಈ ಜಮೀನು ಏನಿದೆ ಇದು 1 ಎಕರೆ ಇದೆ. ಸೊ 6 ಗದ್ದೆ ಬರುತ್ತೆ. ಸೊ ಇದನ್ನು ಈಗ ನಾವೇ ಕಬ್ಬು ಬೆಳೆ ಬೆಳೀಲಿಕ್ಕೆ ಅಂತೇಳಿ ಈ ರೀತಿ ಭೂಮಿನ ಸಿದ್ಧಪಡಿಸ್ಕೊಂಡಿದ್ದೀವಿ. ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಒಂದು ಸ್ವಲ್ಪ ಜಾಗನ ನಾವಿನ್ನೂ ರೆಡಿ ಮಾಡ್ಕೊಂಡಿಲ್ಲ, ಆ ಥರ ಏರಿಗಳು ಮಾಡ್ಕೊಂಡಿಲ್ಲ. ಯಾಕಂದರೆ ಸ್ವಲ್ಪ ಶೀತ ಇದೆ, ಕೆಲಸ ಇದೆ, ಶೀತ ಇದ್ದರೆ ಮಾಡಲಿಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಡ್ರೈ ಆಗ್ಲಿಕ್ಕೆ ಬಿಟ್ಟಿದ್ದೀವಿ. ಸೊ ಇಲ್ಲೆಲ್ಲ ನೋಡ್ತಿರ್ಬೋದು, ಟೋಟಲ್ ಆ ಕಡೆ 3 ಗದ್ದೆ, ಈ ಕಡೆ 3 ಗದ್ದೆ, 6 ಗದ್ದೆ ಯಾವ ರೀತಿ ನಾವು ಏರಿಗಳು ಮಾಡಿ ಮಧ್ಯ ಸಾಲುಗಳು ಕಾಲುವೆ ಥರ ಮಾಡಿ ಈ ಥರ ಬೀಜಗಳನ್ನ ಕಟ್ ಮಾಡಿ ಏರಿಗಳ ಮೇಲೆ ಜೋಡಿಸ್ಕೊಂಡು ಹೋಗಿದ್ದಾರೆ. ಸೊ ನಂತರ ಏನು ಮಾಡ್ತೀವಿ ಅಂದರೆ, ಈ ರೀತಿ ರೆಡಿ ಮಾಡಾದಮೇಲೆ ಈ ಸಾಲುಗಳೇನು ಕಾಣ್ತಾ ಇದೆಯಲ್ಲ, ಈ ಸಾಲುಗಳಲ್ಲಿ ನೀರು ಬಿಟ್ಕೊಂಡು ಕಬ್ಬುಗಳನ್ನ ಬೀಜಗಳನ್ನ ನೆಡ್ತಾ ಹೋಗ್ತೀವಿ. ಆ ಕಡೆ ಈ ಕಡೆ ಇರೋ ಮಣ್ಣನ್ನು ಎಳೆದು ಮುಚ್ತೀವಿ. ಈ ರೀತಿ ಒಂದು ಕಬ್ಬಿನ ಬೆಳೆಗೆ ಈ ರೀತಿ ಒಂದು ಭೂಮಿನ ನಾವು ಸಿದ್ಧಪಡಿಸ್ಕೊಬೇಕಾಗತ್ತೆ. ಈಗ ಈ ಒಂದು ಜಾಗವನ್ನು ನಾವೇ ಕಬ್ಬು ಬೆಳೆಯೋದಕ್ಕೆ ಅಂತೇಳಿ ಈ ರೀತಿ ಒಂದು ರೆಡಿ ಮಾಡ್ಕೊಂಡಿದ್ದೀವಿ. ಸೊ ಸ್ನೇಹಿತರೆ, ಈ ಜಾಗ ಬಂದು ಈ ಜಮೀನು ನಮ್ಮದಲ್ಲ, ಇದು ಬೇರೆಯವ್ರ ಜಮೀನು, ಅವರು ನಮ್ಮ ಊರಿನಲ್ಲಿಲ್ಲ. ಇದು ಎಲ್ಲಿಯಪ್ಪ ಅಂದರೆ ನಮ್ಮ ಊರು ಬಂದು ಭದ್ರಾವತಿ ಕೆಂಚನಹಳ್ಳಿ ಅನ್ನೋ ಒಂದು ಗ್ರಾಮ, ಇಲ್ಲಿ ಮಾಡಿರೋವಂಥ ಒಂದು ಜಮೀನಿದು. ಸೊ ಅವರು ಈ ಜಮೀನು ಓನರ್ ಏನಂತ ಅಂದರೆ ಬೇರೆಯವ್ರಿಗೆ ಗುತ್ತಿಗೆ ವಹಿಸಿದ್ರು. ಮೊದಲು ಅವರು ಭತ್ತ ಬೆಳೀತಾಯಿದ್ರು, ಒಂದು ಬೆಳೆಗೆ ಇಷ್ಟು ಅಂತೇಳಿ ಗುತ್ತಿಗೆ ಹಣವನ್ನು ಅವ್ರಿಗೆ ಕೊಡ್ತಾಯಿದ್ರು. ಅವ್ರು ಇವಾಗ ಈ ಒಂದು ಜಮೀನಿಗೆ ಯಾವುದೇ ಥರ ರಸ್ತೆ ಸಂಪರ್ಕ ಇಲ್ಲ. ಹಾಗಾಗಿ ಇಲ್ಲಿ ಬೆಳೆಯುವಂಥ ಬೆಳೆನ ಸಾಗಿಸ್ಲಿಕ್ಕೆ ಅವರಿಗೆ ಕಷ್ಟ ಆಗ್ತಿತ್ತು. ಹಾಗಾಗಿ ಅವರು ಈ ಜಮೀನನ್ನು ಮಾಡೋದನ್ನು ಬಿಟ್ಟಿದ್ದರು. ಈಗ ಒಂದು ವರ್ಷದಿಂದ ಇದು ಬೀಳಾಗಿತ್ತು, ತುಂಬ ಗಿಡ ಗೆಂಡೆ ಎಲ್ಲ ಬೆಳ್ಕೊಂಡು ಖಾಲಿ ಹಾಗೆ ಉಳ್ಕೊಂಡಿತ್ತು. ಅವರೇನು ಅಂತಂದರೆ ನಮ್ಮ ಹತ್ರ ಬಂದು ರಿಕ್ವೆಸ್ಟ್ ಮಾಡಿಕೊಂಡ್ರು, ಈ ಒಂದು ಜಾಗನ ನೀವೇ ಗುತ್ತಿಗೆ ಮಾಡಿ ಬೆಳೆ ಹಾಕ್ರಿ, ಬರಡು ಭೂಮಿ ಆಗೋದು ಬೇಡ, ಇದರಲ್ಲಿ ಬೆಳೆ ಬೆಳಿಬೇಕು ಅಂತೇಳಿ ನಮಗೆ ವಹಿಸ್ಕೊಟ್ಟಿದ್ದಾರೆ. ನಾವು ಒಪ್ಕೊಂಡು ಇದರಲ್ಲಿ ಕಬ್ಬು ಹಾಕೋದಕ್ಕೆ ಈ ರೀತಿ ಒಂದು ಜಾಗನ ರೆಡಿ ಮಾಡಿಕೊಂಡು ಇಲ್ಲಿ ನೋಡ್ತಿರ್ಬೋದು. ಇದು ಕೂಡ ನಮ್ಮದೇ ಜಮೀನು. ಇಲ್ಲೂ 1 ಎಕರೆ ಕಬ್ಬು ಹಾಕಿದ್ವಿ. ಕಬ್ಬು ಕಟಾವಾಗಿದೆ, ರೀಸೆಂಟಾಗಿ ಕಟಾವಾಗಿರೋದು. ತರಗೆಲ್ಲ ಯಾವ ರೀತಿ ಇದೆ, ಆ ಕಡೆ ಬಾಳೆ ಇದೆ, ಅಡಿಕೆ ಇದೆ. ಈ ತರಗೆಲ್ಲ ಏನು ಮಾಡ್ತಾರೆ ಸ್ನೇಹಿತರೆ, ಎಲ್ಲ ಸುಟ್ಟಾಕ್ತಾರೆ ಕೆಲವರೆಲ್ಲ ಹಾಗೆ ಬಿಡ್ತಾರೆ. ಏನು ಸಾಲುಗಳು ಕಾಣ್ತಿತ್ತೋ ಆ ಸಾಲುಗಳೊಳಗೆ ಈ ತರಗನ್ನೆಲ್ಲ ಮುಚ್ತಾರೆ. ಇದಕ್ಕೊಂದು ಗೊಬ್ಬರ ಅಂತ ಬರುತ್ತೆ, ಆ ಗೊಬ್ಬರ ಹಾಕಿ ಅದು ಹಾಗೆ ಹೆಚ್ಚಾಗಿ ಮಳೆ ಇರೋದ್ರಿಂದ ಅದು ಕೊಳ್ತೋಗುತ್ತೆ, ಹಾಗೆ ಗೊಬ್ಬರ ಆಗುತ್ತೆ ಕಬ್ಬಿಗೆ. ಆ ಪಕ್ಕದಲ್ಲಿರುವಂಥ ಜಾಗ ಅದು. ಇದು ಹೊಸದಾಗಿ ಸಿದ್ಧ ಮಾಡಿರುವಂಥ ಜಾಗ ಕಬ್ಬು ನೆಡೋದಕ್ಕೆ. ಈ ರೀತಿ ನೀವು ಸುತ್ತ ನೋಡ್ತಿರ್ಬೋದು, ಅಲ್ಲೆಲ್ಲ ಅಡಿಕೆ ಮರಗಳು ಕಾಣ್ತಾ ಇದೆ ಸುತ್ತ. ಇಲ್ಲೆಲ್ಲ ಸ್ನೇಹಿತರೆ ಅಡಿಕೆ ಬೆಳೆಯೋದೇ ಜಾಸ್ತಿ. ಇಲ್ಲಿ ನಮ್ಮದು 1 ಎಕರೆ, ಈಗ 1 ಎಕರೆ ಮಾಡಿರೋದು ಕಬ್ಬು ಬಿಟ್ಟರೆ ಸುತ್ತ ಎಲ್ಲ ಅಡಿಕೆನೇ ನಿಮಗೆ ಕಾಣಿಸೋದು.
ಒಂದು ಟೈಮಲ್ಲಿ ಕಬ್ಬು ಒಂದು ಪ್ರಮುಖ ವಾಣಿಜ್ಯ ಬೆಳೆ, ಒಂದು ಒಳ್ಳೆ ಇಳುವರಿ ಬರ್ತಾಯಿತ್ತು. ತುಂಬ ಜನ ಕಬ್ಬು ಮತ್ತು ಭತ್ತ ಹೆಚ್ಚಾಗಿ ಬೆಳೀತಾಯಿದ್ರು. ಈ ಶಿವಮೊಗ್ಗ ಡಿಸ್ಟಿಕ್ಕು, ಮಂಡ್ಯ ಡಿಸ್ಟಿಕ್ಕು, ಇನ್ನು ಕೆಲವು ಕಡೆ ಎಲ್ಲ ಬೆಳೀತಾರೆ. ನಾನು ನಮ್ಮ ಕಡೆ ಹೇಳ್ತಾಯಿದ್ದೀನಿ ನೋಡಿ. ಇಲ್ಲಿ ಕಬ್ಬು ಕಟಾವಾಗಿರೋಂಥ ಇದು ಕೂಡ ನಮ್ಮದೇ ಕಟಾವಾಗಿ ಕೂಳೆ ಒಂದು ತಿಂಗಳಿಗೆ ಬಂದಿರೋಂಥ ಕೂಳೆ ಕಬ್ಬು ಯಾವ ರೀತಿ ಹುಟ್ಟಿದೆ ನೋಡಿ. ಎರಡನೇ ಕೂಳೆ ಇದು. ಸ್ನೇಹಿತರೆ, ಒಂದು ಕಬ್ಬಿನಲ್ಲಿ 3 ಬೆಳೆ ಬೆಳಿಬೋದು. ಒಂದು ತೆನೆ ಕಬ್ಬು ಅಂತ ಹೇಳ್ತಾರೆ. ಈಗೇನು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ತೆನೆ ಕಬ್ಬು, ಹೊಸದಾಗಿ ಸ್ಟಾರ್ಟಿಂಗ್ ನೆಡೋವಂಥದ್ದು. ಇದಾದಮೇಲೆ ಮೊದಲನೇ ಕೂಳೆ, ಎರಡನೇ ಕೂಳೆ ಅಂತೇಳಿ ಟೋಟಲ್ 3 ಬೆಳೆ ಬೆಳಿಬೋದು. ಒಂದು ಎಕರೆಗೆ ಕಬ್ಬಲ್ಲಿ 70ರಿಂದ 80 ಟನ್ ಲೆಕ್ಕಾಚಾರದಲ್ಲಿ ಬೆಳಿಬೇಕು. ಅದು ಬೆಳೆದ್ರೆ ರೈತನಿಗೆ ಒಂದು ಒಳ್ಳೆ ಆದಾಯ, ಒಂದು ಒಳ್ಳೆ ಇಳುವರಿ, ಒಂದು ಒಳ್ಳೆ ಇನ್ಕಮ್ ಸಿಗುತ್ತೆ. ಈಗ ಏನಾಗಿದೆ ಅಂದರೆ ಕಬ್ಬಿನಲ್ಲಿ ಇಳುವರಿ ಕಡಿಮೆ ಆಗಿದೆ. ಕಾರಣ ತುಂಬ ಇದೆ. ಅವರು ಮಾಡುವಂಥ ಕೆಲಸಗಳಾಗಿರ್ಬೋದು, ಆಯಾ ಸಮಯಕ್ಕೆ ಮಾಡುವಂಥ ಕೆಲಸಗಳು ಕರೆಕ್ಟಾಗಿ ಆ ಡಿಲೇ ಆಗ್ಬೋದು. ಆಮೇಲೆ ರೋಗದಿಂದ ಆಗಿರ್ಬೋದು, ಮಣ್ಣಿನ ಫಲವತ್ತತೆ ಸಾರಾಂಶ ಕಡಿಮೆ ಆದರೆ ಆ ಥರ ನಾನಾ ಕಾರಣಗಳಿಂದ ಕಬ್ಬಿನ ಇಳುವರಿ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ರೈತರು ಏನಾಗ್ತಿತ್ತು ಅಂದರೆ 40 ಟನ್ನು ಈ ರೀತಿ ಎಲ್ಲ ಬಂದಿದ್ದುಂಟು. ನಾನು ಹೇಳಿದ್ದು 80 ಟನ್ನು, 40 ಟನ್ ಎಲ್ಲ ಬಂದಾಗ ಅವರಿಗೆ ಸ್ವಲ್ಪ ಲಾಸ್ ಆಗುತ್ತೆ. ಸೊ ಹಾಗಾಗಿ ಜನ ಬೇಸತ್ತು ಕಬ್ಬಿನ ಬೆಳೆ ಕಡಿಮೆ ಮಾಡಿದ್ದಾರೆ. ಅದೊಂದೇ ಕಾರಣಕ್ಕೆ ಅಲ್ಲ, ಇಲ್ಲಿ ನಮ್ಮ ಭದ್ರಾವತಿಯಲ್ಲಿ MPM ಕಾರ್ಖಾನೆ, ಮೈಸೂರು ಪೇಪರ್ ಮಿಲ್, ಸಕ್ಕರೆ ಮತ್ತು ಕಾಗದ ಕಾರ್ಖಾನೆ ರನ್ನಿಂಗ್ ಇತ್ತು. ಹಾಗಾಗಿ ಕಬ್ಬಿಗೆ ಹೆಚ್ಚಿನ ಬೇಡಿಕೆ ಇತ್ತು, ಒಳ್ಳೆಯ ರೇಟು ಕೂಡ ಇತ್ತು. ಟನ್ನಿಗೆ 2,500-3,000 ಈ ರೀತಿ ಎಲ್ಲ ಇತ್ತು. ಆದರೆ ಇವಾಗ ಫ್ಯಾಕ್ಟ್ರಿ ಕ್ಲೋಸ್ ಆಗಿದೆ. ಹಾಗಾಗಿ ಜನ ಕಬ್ಬಿನ ಬೆಳೆ ಬೆಳೆಯೋದನ್ನು ಕಡಿಮೆ ಮಾಡಿದ್ದಾರೆ. ಎಲ್ಲ ಅಡಿಕೆ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನೋಡ್ತಿರ್ಬೋದು, ಸುತ್ತ ಅಡಿಕೆ ಇದೆ. ಇಲ್ಲಿ ನೋಡಿ ಅಡಿಕೆ ಯಾವ ಥರ ಇದೆ. ಇಲ್ಲೆಲ್ಲ ಗಿಡ ಗಡ್ಡೆ ಎಲ್ಲ ಬೆಳ್ಕೊಂಡಿದೆ. ಅವರು ಕ್ಲೀನ್ ಮಾಡಿಸಿಲ್ಲ. ಅವ್ರದ್ದು ತುಂಬ ಜಮೀನಿದೆ. ಸೊ 5-6 ಎಕರೆ 10 ಎಕರೆ ಜಮೀನಿದೆ. ಹಂಗಾಗಿ ಅವರು ಎಷ್ಟು ಅಂತ ಮಾಡಿಸ್ತಾರೆ, ಎಷ್ಟಾಗುತ್ತೋ ಅಷ್ಟು ಮಾಡಿಸ್ತಾರೆ, ಬಿಡ್ತಾರೆ. ದನ ಕರುಗಳಿರುತ್ತಲ್ಲ, ಅದನ್ನು ತಂದು ಇಲ್ಲಿ ಕಟ್ಟಾಕ್ತಾರೆ. ಇಲ್ಲಿ ನೋಡ್ತಿರ್ಬೋದು ಅಡಿಕೆ ಮರ, ಅಡಿಕೆ ಕಾಯಿಗಳು ಯಾವ ರೀತಿ ಇದ್ದಾವೆ ಅಂತೇಳಿ. ಎಲ್ಲ ಸುತ್ತಮುತ್ತ ಎಲ್ಲ ಅಡಿಕೆನೇ ಇದೆ ಸ್ನೇಹಿತರೆ. ಈ ಥರ ಬಿಟ್ಟರೆ ಗಿಡ ಗಿಂಡಿ ಎಲ್ಲ ಬೆಳ್ಕೊಂಡಿದ್ರೆ ಕಷ್ಟ ಆಗುತ್ತೆ. ಯಾಕೆ ಅಡಿಕೆ ಕುಯ್ಯೋರ್ಗೂ ಕಷ್ಟ ಆಗುತ್ತೆ, ನಮಗೂ ಕೂಡ ಓಡಾಡಲಿಕ್ಕೆ, ಅಡಿಕೆ ಬಿದ್ದಿರೋವಂಥ ಅಡಿಕೆ ಆರಿಸ್ಲಿಕ್ಕೆ ಎಲ್ಲ ಕಷ್ಟ ಆಗುತ್ತೆ. ಕ್ಲೀನ್ ಮಾಡಿ ಕ್ಲೀನಾಗಿ ಇಟ್ಕೊಬೇಕು. ಟ್ಯಾಕ್ಟ್ರ್ ಓಡಿಸಿ, ರೋಟ್ರಿ ಓಡಿಸಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ನಮಗೂ ಅನುಕೂಲ, ಕುಯ್ಲು ಮಾಡೋರ್ಗೂ ಕೂಡ ಅವ್ರಿಗೂ ಕೂಡ ಅನುಕೂಲ. ನೋಡಿ ಇಲ್ಲೆಲ್ಲ ಸ್ವಲ್ಪ ಟ್ಯಾಕ್ಟ್ರೆಲ್ಲ ಓಡಿಸಿ ಕ್ಲೀನ್ ಮಾಡಿದ್ದಾರೆ. ಸೊ ಈ ಥರ ಇದ್ದರೆ ಓಡಾಡಲಿಕ್ಕೆ, ಅಡಿಕೆ ಆರಿಸ್ಲಿಕ್ಕೆ ಎಲ್ಲ ಥರ ಅನುಕೂಲ ಆಗುತ್ತೆ. ನೋಡ್ತಿರ್ಬೋದು ಸ್ನೇಹಿತರೆ. ಹಿಂಗೆ ಇಲ್ಲಿ ಪಕ್ಕದಲ್ಲಿ ಬಂದರೆ ಇಲ್ಲಿ ಚಿಕ್ಕ ಚಿಕ್ಕ ಅಡಿಕೆ ಗಿಡಗಳು ಕಾಣಿಸ್ತಾ ಇದ್ದಾವೆ. ಇಲ್ಲೂ ಕೂಡ ಈ ಅಡಿಕೆ ಗಿಡದ ಒಳಗಡೆ ಹುಲ್ಲು ಎಲ್ಲ ಬೆಳ್ಕೊಂಡಿದೆ, ಹುಲ್ಲು ಗಿಡ ಸೊಪ್ಪು ಎಲ್ಲ ಬೆಳ್ಕೊಂಡಿದೆ. ಸೊ ಅದು ಏನಂದರೆ ಇವರು ಗೊಬ್ಬರ ಹಾಕ್ಕೊಂಡು ಸೊಪ್ಪು ಹುಲ್ಲೆಲ್ಲ ಬೆಳೀಲಿ ಅಂತೇಳಿ ಅದಕ್ಕೆ ಗೊಬ್ಬರ ಕೂಡ ಹಾಕ್ತಾರೆ. ಮನೆಯಲ್ಲಿ ಹಸುಗಳಿರುತ್ತಲ್ಲ, ಹಸುಗಳಿಗೆ ಆ ಒಂದು ಹುಲ್ಲನ್ನು ಕಟಾವು ಮಾಡಿ ತೊಗೊಂಡೋಗಿ ಹಾಕ್ತಾರೆ. ಈ ರೀತಿ ಅಡಿಕೆನೂ ಬರುತ್ತೆ. ಅಡಿಕೆ ಮಧ್ಯೆ ಈ ರೀತಿ ಒಂದು ಹುಲ್ಲನ್ನು ಕೂಡ ಬೆಳೆಸ್ಕೊತಾರೆ. ಕೆಲವರು ಸೀಮೆ ಹುಲ್ಲು, ಜೋಳ ಈ ರೀತಿ ಎಲ್ಲ ಹಾಕ್ಕೊಳ್ತಾರೆ ಹಸು ಇರೋರು. ಈ ರೀತಿ ಹಾಕ್ಕೊಳ್ಳೋದ್ರಿಂದ ಇದನ್ನೆಲ್ಲ ಈ ರೀತಿ ಬೆಳೆದ ಮೇಲೆ ಕಟಾವು ಮಾಡಿ ತೊಗೊಂಡೋಗಿ ಹಸುಗಳಿಗೆ ಹಾಕ್ಕೊಳ್ತಾರೆ. ಅಡಿಕೆ ಪಾಡಿಗೆ ಅಡಿಕೆ ಬರುತ್ತೆ, ಅಡಿಕೆ ಮಧ್ಯೆ ಈ ರೀತಿ ಹಾಕ್ಕೊಳ್ತಾರೆ. ಕೆಲವರೆಲ್ಲ ಶುಂಠಿ ಬೆಳೀತಾರೆ. ಶುಂಠಿ ಬೆಳೆಯೋದ್ರಿಂದ ಶುಂಠಿಲೂ ಕೂಡ ಒಳ್ಳೆಯ ಲಾಭ ಇದೆ, ಒಳ್ಳೆಯ ಆದಾಯ ಇದೆ. ಹಾಗೆ ಅಡಿಕೆ ಗಿಡ ಕೂಡ ಚೆನ್ನಾಗಾಗುತ್ತೆ. ಯಾಕಂದರೆ ಶುಂಠಿಗೆ ಹೆಚ್ಚಿನ ಕೆಲಸ ಮಾಡ್ತಾರೆ, ಆ ಕೆಲಸ ಅಡಿಕೆಗೂ ಕೂಡ ಹಿಡಿಯುತ್ತೆ. ಇಲ್ಲಿ ನೋಡ್ತಿರ್ಬೋದು ದೊಡ್ಡ ದೊಡ್ಡ ಅಡಿಕೆ ಮರ ಯಾವ ರೀತಿ ಇದೆ ಅಂತೇಳಿ. ಇವೆಲ್ಲ ಒಳ್ಳೆಯ ಇಳುವರಿ, ಫಲ ಕಚ್ಚಿದೆ, ಕಾಯಿ ಕಟ್ಟಿದೆ. ನೋಡ್ತಿರ್ಬೋದು ಸ್ನೇಹಿತರೆ, ಸುತ್ತ ಎಲ್ಲ ಬರೀ ಅಡಿಕೆ ಇದೆ. ಮಧ್ಯದಲ್ಲಿ ಈ ಒಂದು ಎಕರೆ, ಪಕ್ಕದಲ್ಲಿ ಇನ್ನೊಂದು ಎಕರೆ ಕಬ್ಬು ಮಾತ್ರ ನಾವಿಲ್ಲಿ ನೋಡ್ಬೋದು. ಯಾಕಂದರೆ ಇಲ್ಲಿ ನೋಡಿ ಕಾಲುವೆ ಯಾವ ರೀತಿ ಒಂದು ಮಾಡ್ಕೊಂಡಿದ್ದೀವಿ. ಹೊಸದಾಗಿ ನಾವು ಮಾಡ್ಕೊಂಡಿರುವಂಥ ಕಾಲುವೆ ಇದು. ಕಬ್ಬಿಗೆ ನೀರು ಕಟ್ಟಲಿಕ್ಕೆ ಅನುಕೂಲ ಆಗಲಿ ಅಂತೇಳಿ ಒಂದು ಕಾಲುವೆನ ಮಾಡ್ಕೊಂಡಿದ್ದೀವಿ. ಇಲ್ಲಿ ನೋಡ್ತಿರ್ಬೋದು ತುಂಬ ಶೀತ ಇದೆ, ಹಂಗಾಗಿ ಇಲ್ಲಿ ಇನ್ನೂ ಸಾಲುಗಳೇನು ಮಾಡಿಲ್ಲ, ಕೆಲಸಗಳು ಮಾಡಿಲ್ಲ, ಹಾಗಾಗಿ ಹಾಗೆ ಬಿಟ್ಟಿದ್ದೀವಿ. ಈ ರೀತಿ ಒಂದು ಕಾಲುವೆನ ಮಾಡಿ ಸೋಸ್ಕೊಂಡಿದ್ದೀವಿ. ಈ ಥರ ಕಳೆ ತುಂಬ ಬೆಳ್ಕೊಂಬಿಟ್ಟಿತ್ತು, ಗಿಡ ಗೆಂಡೆ ಎಲ್ಲ. ರೌಂಡಪ್ ಅಂತ ಒಂದು ಕಳೆನಾಶಕ ಬರುತ್ತೆ, ಅದನ್ನು ಹೊಡೆದು ಎಲ್ಲ ಬರ್ನಾಗೋಗಿದೆ ನೋಡಿ, ಎಲ್ಲ ಫುಲ್ಲು ಬರ್ನಾಗೋಗಿದೆ. ಆಮೇಲೆ ಈ ಕಾಲುವೆನ ಸೋಸ್ಕೊಂಡು ನೀಟಾಗಿ ನೀರು ಬರಲಿಕ್ಕೆ ಒಂದು ಒಳ್ಳೆಯ ವ್ಯವಸ್ಥೆನ ಮಾಡ್ಕೊಂಡಿದ್ದೀವಿ. ನಮ್ಮ ಕಡೆ ನೀರಾವರಿಗೇನು ಸಮಸ್ಯೆ ಇಲ್ಲ ಸ್ನೇಹಿತರೆ, ಯಾಕಂದರೆ ನೀರಾವರಿ ಜಮೀನು ನಮ್ಮ ಕಡೆ ಎಲ್ಲ. ಡ್ಯಾಮ್ ಈ ಸಲ ಒಳ್ಳೆ ಮಳೆ ಆಗಿರೋದ್ರಿಂದ ಭದ್ರಾ ಜಲಾಶಯ ತುಂಬ ಆಗಿದೆ, ಭರ್ತಿಯಾಗಿದೆ. ನೀರಿಗೇನಂತ ಸಮಸ್ಯೆ ಆಗಲ್ಲ. ಆದರೂ ಕೂಡ ನಾವು ಒಂದು ಮೋಟಾರ್, ಪಂಪ್ಸೆಟ್ ಮೋಟಾರ್ನು ಕೂಡ ಇಟ್ಕೊಂಡಿರ್ತೀವಿ, ಯಾಕಂದರೆ ಸೀನಿಯಾರಿಟಿ ಬರಬೇಕು, ಹಾಗಾಗಿ ಕಾಯೋದಿಲ್ಲ. ಸ್ನೇಹಿತರೆ, ಈ ಒಂದು ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಒಂದು ಹೊಸ ವಿಡಿಯೋನಿಗೆ ನಾನು ನಿಮ್ಮ ಮುಂದೆಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.